ಇರ್ತಾರೆ, ಎಲ್ಲರೂ ಇದ್ದಾರೆ. ಅವ್ರ ಇವ್ರ ಹೆಸರನ್ನು ತಪ್ಪು ತಿಳ್ಕೊಬೇಡಿ, ಎಲ್ಲರ ಹೆಸರನ್ನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಬಹಳ ಪ್ರೀತಿಯಿಂದ ಗುರುಗಳೇ, ಇವತ್ತು ನಿಮಗ ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ಆ ತಾಯಿ ಆದಿಶಕ್ತಿ ಉದ್ದಮದಿ ಇವತ್ತು ದೊಡ್ಡ ಆಶೀರ್ವಾದ ಮಾಡಿದಾಳೆ. ಇವತ್ತು ಮಾಳುವಣ್ಣ ಇವತ್ತು ಹಿಂಗೆ ಬೆಳೆದಾನ ಅಂತಂದ ಮೇಲೆ ಇವರ ಜೊತೆಗೆ ನನ್ನ ಇನ್ನೊಂದು ಆಸೆ ಏನಪ್ಪಾ ಅಂತಂದ್ರ, ಮಾಳು ಅಣ್ಣ ಎಷ್ಟು ಚಿತ್ರರಂಗಕ್ಕೆ ಹೋಗಿ ಬೆಳೆದಾನಲ್ಲ, ಇವತ್ತು ಅವನ ಬಗ್ಗೆ ಹಾಡಾಡಿರುವಂತ ಅವರ ಕುಚುಕು ಸ್ನೇಹಿತ ಗೆಳೆಯ ಪರ್ಸು ಕೋಲೂರವರು, ಬಾಳು ಬೆಳಗುಂದಿಯವರು, ಬೊಂಬಾಟ ಬಸಣ್ಣವರು ಕೂಡ ಅತಿ ಶೀಘ್ರದೊಳಗೆ ಸಿನಿಮಾದೊಳಗೆ ಬರಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ. ನಿಮ್ಮ ಅಭಿಮಾನ ಹಿಂಗೆ ಇರಬೇಕು. ಹಂಗಾಗಿ ಈಗ ಮಾತಾಡ್ಜೀವನವರು ಒಂದೆರಡು ಶುಭ ನುಡಿಗಳು, ಎರಡೇ ಎರಡು ಶುಭ ನುಡಿಗಳು, ಪ್ಲೀಸ್ ಪ್ಲೀಸ್.
ಅಣ್ಣ ಪ್ರತಿ ತೋರ್ಲಿ ಹೇಳಿನಿ, ಕಾರ್ಯಕ್ರಮ ನಡಲಿ ಬೇಡಣ್ಣ.
ಆಮೇಲೆ ಇನ್ನು ಇನ್ನೊಂದು ಬಹಳ ಜನ ಈಗ ಇತ್ತೀಚೆಗೆ ಒಂದು ನಮ್ಮ ಕಲಾವಿದರ ಬಳಗದಲ್ಲಿ ಒಂದು ಚರ್ಚೆ ಏನಪ್ಪಾ ಅಂತಂದ್ರೆ, ಇವತ್ತ ಮಾಳುವಣ್ಣನು ಒಳ್ಳೆ ಒಳ್ಳೆ ಹಾಡುಗಳನ್ನ ಹಾಡೋಣ, ಆಮೇಲೆ ನಮ್ಮ ಪರ್ಸುಣ್ಣನು ಒಳ್ಳೆ ಒಳ್ಳೆ ಹಾಡುಗಳನ್ನ ಹಾಡೋಣ, ಆಮೇಲೆ ಬೊಂಬಾಟ್ ಬಸಣ್ಣವರು ಕೂಡ ಬಹಳ ಅದ್ಭುತವಾದಂತಹ ಹಾಡುಗಳಿದ್ದಾವೆ, ಜೊತೆಗೆ ಬಾಳು ಬೆಳಗುಂದಿರೋ ಹಾಡುಗಳಿದ್ದಾವೆ. ಈಗ ಇವರ ಸಮ್ಮುಖದೊಳಗೆ ಅವತ್ತಿನ ಒಂದು ಮಾತು ಹೇಳಿದ್ದೆ, ಇವತ್ತಿನ ಒಂದು ಮಾತು ಹೇಳ್ತೀನಿ. ಈಗೇನು ಬರಿಬೇಕು ಬೆಳಿಬೇಕಂತ ಹೊಸ ಹುರುಪಿನೊಳಗೆ ಬರಾಕತ್ತೀರಿ, ದಯವಿಟ್ಟು ಅಶ್ಲೀಲ ಹಾಡುಗಳನ್ನ ಹಾಡಾಕ ಹೋಗಬೇಡ್ರಿ. ಜೊತೆಗೆ ನೀವ್ ಯಾರು ಅಭಿಮಾನಿ ದೇವರುಗಳಿದ್ದೀರಲ್ಲ, ದಯವಿಟ್ಟು ಅಶ್ಲೀಲ ಹಾಡುಗಳನ್ನ ಹಾಡ್ರಿ ಅಂತ ಕೇಳಾಕು ಬರಬೇಡ್ರಿ. ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ. ನಾವೆಲ್ಲ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀವಿ. ಜಾನಪದ ಈ ಹಿಂದೆ ಏನಾಗೈತೋ ಅದು ಬೇಡ, ಇನ್ನು ಮುಂದೆ ಏನೈತಲ್ಲ ಹೊಸದಾಗಿ ನಾವೆಲ್ಲರೂ ಗಟ್ಟಿಯಾಗಿ ನಿಂತುಕೊಳ್ಳೋಣ, ಕಂಕಣ ಭದ್ರಾಗಿ ನಿಲ್ಲೋಣ. ಗುರುಗಳ ಆಶೀರ್ವಾದ ಜೊತೆಗೆ, ಹಿರಿಯರ ಆಶೀರ್ವಾದ ಜೊತೆಗೆ ಇವತ್ತ ತಾಯಂದ್ರ ಎಲ್ಲ ಸಮ್ಮುಖದೊಳಗ ನಾವೆಲ್ಲರೂ ಕಂಕಣ ಬದ್ಧರಾಗಿ ಇವತ್ತ ಜಾನಪದ ಲೋಕವನ್ನ ಇನ್ನು ಶ್ರೀಮಂತಗೊಳಿಸೋಣ ಎಲ್ಲರೂ ಸೇರ್ಕೊಂಡು. Thank you, thank you, thank you so much ಗುರುಗಳೇ. ಈಗ ಮಾಳು ಅಣ್ಣಾಜಿಯವರು ಮೊದಲು ದೇವರ ಗೀತೆ ಹಾಡ್ತಾರೆ ಫಸ್ಟ್. ಅದಕ್ಕಿಂತ ಮುಂಚಿತವಾಗಿ ಬಂದಿರುವ ಎಲ್ಲಾ ಕಲಾವಿದರಿಗೂ ಧನ್ಯತಾ ಕುಸುಮಗಳನ್ನ ಅರ್ಪಣೆ ಮಾಡ್ತಾರೆ. ಸೊ ಓಕೆನಾ ಪರ್ಸು? ಈಗ ಒಂದ್ ಕೆಲಸ ಮಾಡಿಬಿಡ್ತೀನಿ, ಅಭಿಮಾನಿಗಳ ಕಾಯಕತ್ತಾರ ಪರ್ಸು ಅಣ್ಣ, ಬಾಳು ಅಣ್ಣ, ಬೊಂಬಾಟ ಅಣ್ಣ, ಎರಡೆರಡು ನುಡಿಗಳು ಶುಭ ಹಾರೈಕೆ ಪ್ಲೀಸ್.
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಒಂದು ಸಣ್ಣ ಹಳ್ಳಿ ನಿಪ್ನಾಳ್ ಗ್ರಾಮದಲ್ಲಿ ಇಷ್ಟೊಂದು ಸಾಧನೆ ಮಾಡಿರ್ತಕ್ಕಂಥ ನಮ್ಮ ಸಾಕಷ್ಟು ವರ್ಷಗಳಿಂದನ ಒಂದು ನಮ್ಮದು ದೋಸ್ತಿ ಇತ್ತು. ಏನೋ ಚಾತುರ್ಯದಿಂದ ಸ್ವಲ್ಪ ಇದು ಆಗಿತ್ತು. ಅದರಿಂದ ನಮ್ಮ ಮನಸ್ಸಿಗೆ ಏನು ಬೇಸರ ಇಲ್ಲ, ಯಾವುದೋ ಕಾರಣಕ್ಕಾಗಿತ್ತು. ಆದರೆ ಇವತ್ತಿನ ದಿವಸ ಎಲ್ಲ ಕಲಾವಿದರನ್ನ ಒಟ್ಟುಗೂಡಿಸಿ ಒಂದು ಇಷ್ಟೊಂದು ಸಂಭ್ರಮಣೆಯನ್ನ ಹುಟ್ಟುಹಬ್ಬನ ಆಚರಿಸಿಕೊಂಡಿದ್ದಾನೆ. ಆ ನೂರಾರು ಕಾಲ ಇದೇ ರೀತಿ ಈ ಕಲೆಯನ್ನು ಬೆಳೆಸ್ಕೊಂಡು ಹೋಗ್ಲಿ, ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಆತ್ಮೀಯ ಗೆಳೆಯನಾಗಿ ಅವನ ಮಾವನಾಗಿ ಇದೊಂದು ಹಾರೈಸ್ತೀನಿ sir.
ಹಲೋ ಹಲೋ
Thank you, thank you so much.
ಅಲ್ಲ, ಅವ ಮಾವ ಆದ್ರು ಅಳಿಯ ಆದ್ರು ಲಗ್ನ ಅಂತೂ ಆಗಿಬಿಟ್ಟೈತಿ. ಇನ್ನೇನೇ ಇದ್ರು ಮುಂದಿನ ಬೀಗಸ್ತಾನ ನಮ್ಮ ಮಾದೇವಣ್ಣವ್ರ ನೇತೃತ್ವದೊಳಗೆ ಮಾಡೋಣ. ಯಾಕಂದ್ರೆ ಬಹಳ ಕಡೆ ನ್ಯಾಯ ಬಗೆ ಬಗೆಹರಿಸ್ತಾರ ಅವರು. ಇಂಥ ಕೊಡುತುಗಳು ವ್ಯವಹಾರದಲ್ಲಿ ಬಹಳ ಗಟ್ಟಿಯಾಗಿ ನಿಂತುಕೊಂಡು ಮಾತಾಡ್ತಾರೆ. ಹಂಗಾಗಿ ಮುಂದೊಂದು ಮತ್ತೊಂದು ವೇದಿಕೆ ಐತಿ, ಹೇಳ್ತೀವಿ ಅದೊಂದು ಮತ್ತೊಂದು ವೇದಿಕೆಗೆ.
ಅಣ್ಣ, ಏ ಅಣ್ಣ, ಏ ಅಣ್ಣ, ಬರ್ಗೆಟ್ ಕೂತೀನಪ್ಪ, ನನಗ್ ನೀವು ವಿಚಾರ ಮಾಡ್ರಿ.
ಸೊ ಹಾಗಾಗಿ ಈಗ ನಿ-
ಅವ್ರು ವಲ್ಲ ಹತ್ತಾರ, ಅವ್ರಿಗೆ ಗಂಟು.